ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕದಲ್ಲಿ ಹುಡುಗ. ಪ್ರಿಯ ವೀಕ್ಷಕರೇ, ಈಗಾಗಲೇ ಎಲ್ರಿಗೂ ಸುದ್ದಿ ಗೊತ್ತಿದೆ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ 6 ತಿಂಗಳ ನಂತರ. ಹಾಗೆ ಪವಿತ್ರ ಗೌಡ ಅವರಿಗೂ ಬೇಲ್ ಸಿಕ್ಕಿದೆ. ಸೋಮವಾರ ಅವರು ಜೈಲಿನಿಂದ ಬರ್ತಾರೆ. ಮತ್ತೆ ಇನ್ನುಳಿದ ಏಳು ಆರೋಪಿಗಳು ಕೂಡ ಬೇಲ್ ಸಿಕ್ಕಿದೆ. ಈ ಪ್ರಕರಣದ ಹಿನ್ನೆಲೆ ಏನಂತ ನೋಡೋದಂದ್ರೆ, ಯಾಕೆ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ತು, ಮಧ್ಯಂತರ ಜಾಮೀನು ನಂತರ ರೆಗ್ಯುಲರ್ ಬೇಲ್ ಯಾಕೆ ಸಿಕ್ತು ಅಂದ್ರೆ, ಈಗಾಗಲೇ ವಾದ ಪ್ರತಿವಾದಗಳು ಮುಗ್ದೋಗಿದೆ. ಮತ್ತು ಸಿ.ವಿ. ನಾಗೇಶ್ವರ ಒಂದು ಖಡಕ್ ವಾದ ವಿವಾದಗಳನ್ನು ಪರಿಶೀಲಿಸಿದಂತಹ ಕೋರ್ಟ್ ಅವರ ಒಂದು ಮೆರಿಟ್ ಆಧಾರದ ಮೇಲೆ ಈಗ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ ಅಂತ ಹೇಳ್ಬೋದು. ದರ್ಶನ್ ಅವರಿಗೆ ಈ ರೆಗ್ಯುಲರ್ ಬೇಲ್ ಸಿಕ್ಕಿದ್ದು ಕೆಲವರಿಗೆ ಚಿತ್ರದುರ್ಗದಲ್ಲಿ ಕೆಲವರು ಪ್ರತಿಭಟನೆ ಮಾಡಿದ್ದಾರೆ, ಕೆಲವರು ಅಲ್ಲಲ್ಲೇ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅವರ ಪರ ಇದ್ದಂತಹ ಸ್ನೇಹಿತರಿಗೆ, ಅವರ ಕುಟುಂಬಸ್ಥರಿಗೆ ಖುಷಿಯನ್ನು ತಂದುಕೊಟ್ಟಿದೆ, ಅವರ ಅಭಿಮಾನಿಗಳಿಗೂ ಸಹ ಖುಷಿಯನ್ನ ತಂದುಕೊಟ್ಟಿದೆ. ದರ್ಶನ್ ಅವರಿಗೆ 6 ವಾರಗಳ ಕಾಲ ಮಧ್ಯಂತರ ಜಾಮೀನು ಸಿಕ್ಕಿದ್ದು ಸರ್ಜರಿಗೋಸ್ಕರ ಸಿಕ್ಕಿತ್ತು. ಬಟ್ ಅವರಿಗೆ ಸರ್ಜರಿ ಇಲ್ಲ, ಯಾವುದೇ ಏನೂ ಇಲ್ಲ. ಈಗ ಅವರಿಗೆ ಮುಂದಿನ ಶೂಟಿಂಗಲ್ಲೂ ಕೂಡ ಅವರು ಭಾಗಿಯಾಗ್ಬೋದು. ಬಟ್ ನೀನು ಕೋರ್ಟ್ ನೋಟಿಸ್ ಷರತ್ತಲ್ಲಿ ಏನಿರುತ್ತೆ ಅಂತ ನೀನು ಗೊತ್ತಿಲ್ಲ. ಆ ಷರತ್ತುಗಳ ಅನ್ವಯದ ಮೇಲೆ ಅವರ ಮುಂದಿನ ನಡೆ ಅಂತ ಹೇಗಿರುತ್ತೆ ಅಂತ ನಾವು ಇದು ಗೊತ್ತಾಗುತ್ತೆ ಎಲ್ಲರಿಗೂ. ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಡ್ರೋನ್ ಪ್ರತಾಪ್ ಅವರ ಒಂದು ಹುಚ್ಚಾಟತನ, ಒಂದು ದಡ್ಡತನ ಮತ್ತೆ ಅವರು ಮುಂದುವರಿಸ್ತಾ ಇದ್ದಾರೆ. ಈಗ ಇಷ್ಟು ದಿನ ಡ್ರೋನ್ ಪ್ರತಾಪ್ ಅಂತ ಹೇಳ್ತಿದ್ವಿ, ಈಗ ಸೋಡಿಯಂ ಪ್ರತಾಪ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಮಕೂರು ಹತ್ರ ಇರುವಂತಹ ಒಂದು ಕೃಷಿ ಹೊಂಡಕ್ಕೆ ಸೋಡಿಯಂ ಉಂಡೆಯನ್ನ ಹಾಕಿ ಬ್ಲಾಸ್ಟ್ ಮಾಡಿದ್ದಾರೆ. ಬ್ಲಾಸ್ಟ್ ಮಾಡೋದಲ್ದೇ ಅಲ್ಲಿರುವ ನೀರನ್ನು ಕಲುಷಿತ ಮಾಡಿ ಅದರೊಳಗಿರುವಂತಹ ಜಲಚರಗಳಿಗೆ ಅಪಾಯ ಮಾಡಿದ್ದಾರೆ. ಆ ಸೋಡಿಯಂ ಬ್ಲಾಸ್ಟ್ ಆಗಿರೋ ಮುಖಾಂತರ ಅಲ್ಲಿರುವಂತಹ ಸುತ್ತಮುತ್ತ ದನ ಕರುಗಳು ಮತ್ತು ದನ ಅನ್ನು ಮೇಯಿಸುವಂತವರು, ಕುರಿ ಕಾಯುವಂತವರು ಎದುರಿ ಭಯಭೀತರಾಗಿ ಓಡೋಗಿದ್ದಾರೆ. ಈ ಪ್ರಕರಣ ಏನಂದ್ರೆ ಒಂಥರ ಹುಚ್ಚ ಅಂತಾನೆ ಹೇಳ್ಬೋದು ಡ್ರೋನ್ ಪ್ರತಾಪ್ ಅವರಿಗೆ. ಯಾಕಂದ್ರೆ ಈಗಾಗಲೇ ಈ ತರ ಒಂದು ವಿಜ್ಞಾನಿ ಅಂತ ನಾನು ಹೇಳ್ಕೊಂಡು ಅಡ್ಡಾಡ್ತಿದ್ದಂತಹ ಡ್ರೋನ್ ಪ್ರತಾಪ್ ಅವರು, ಇಂತಹ ಒಂದು ಸುದ್ದಿಯಲ್ಲಿ ಇರುವಂತಹ ಡ್ರೋನ್ ಪ್ರತಾಪ್ ಅವರು ಸಣ್ಣ ಮಕ್ಕಳು ಮಾಡುವಂತಹ ಕೆಲಸ ಇದು. ಸೋಡಿಯಂ ನೀರಲ್ಲಿ ಹಾಕಿದ್ರೆ ಬ್ಲಾಸ್ಟ್ ಆಗುತ್ತೆ, ಅದು ಎಲ್ಲರಿಗೂ ಗೊತ್ತು. ಅದು ದೊಡ್ಡ ವಿಜ್ಞಾನಿ ಏನು ತರ ಕಂಡುಹಿಡಿದಿರೋ ತರ ಫೋರ್ಸ್ ಕೊಡ್ತಾರೆ ಇವರು ಡ್ರೋನ್ ಪ್ರತಾಪ್ ಅವರು. ಯಾಕೆ ಸುದ್ದಿಯಲ್ಲಿ ಇರ್ಬೇಕಂತೇನೋ, ಈಗ ಇಷ್ಟು ದಿನ ಸುದ್ದಿಯಲ್ಲಿಲ್ಲ ಮತ್ತೆ ಸುದ್ದಿ ಮಾಡ್ಬೇಕಂತ ಇವ್ರು ಈ ತರ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ಇದು ದಡ್ಡತನ ಅಂತ ಹೇಳ್ಬೋದು. ಸೋಡಿಯಂಗೆ ನೀರ್ ಹಾಕಿ ಬ್ಲಾಸ್ಟ್ ಮಾಡೋದ್ರಿಂದ ಈ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಕುಣಿದು ಕುಪ್ಪಳಿಸ್ತಾರೆ ಬ್ಲಾಸ್ಟ್ ಆಗಿದ ತಕ್ಷಣನೇ. ರೀ, ಅರ್ಥ ಮಾಡ್ಕೊಬೇಕು, ಡ್ರೋನ್ ಪ್ರತಾಪ್ ಅಲ್ಲ, ಸೋಡಿಯಂ ಪ್ರತಾಪ್ ಅವರೇ. ಇಂಥ ಹುಚ್ಚಾಟತನ ಬಿಟ್ಟು ಅಚ್ಚುಕಟ್ಟಾಗಿ ಜೀವನ ಮಾಡಿ. ಇದು ಸಣ್ಣ ಮಕ್ಕಳಿಗೆ ಅಥವಾ ಏನು ಗೊತ್ತಿಲ್ಲದವರಿಗೆ ಇದೊಂದು ಬ್ಯಾಡ್ ಸಂದೇಶ ಅಂತ ಹೇಳ್ಬೋದು. ಯಾರು ಸಣ್ಣ ಮಕ್ಕಳು ನಿಮ್ಮನ್ನ ನೋಡಿ ಬೇರೆ ಮಾಡಿದ್ರೆ ಏನ್ರಿ ಪ್ರಾಣ ಅಪಾಯ, ಯಾರು ನೋಡ್ಕೊಂತಾರೆ?
ಸೋಷಿಯಲ್ ಮೀಡಿಯಾದಲ್ಲಿ ಅದೇನಂತ ಹೇಳ್ಬಿಟ್ಟು, ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡ್ಬೇಕಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡೋದಲ್ಲ. ಅದನ್ನೆಲ್ಲ ಬಿಟ್ಟು ಈಗಾಗಲೇ ಪೊಲೀಸ್ನವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಇವತ್ತು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿದ್ದಾರೆ. ಮುಂದೇನಾಗುತ್ತಂತ ನಿಮಗೆ ಗೊತ್ತಾಗುತ್ತೆ. ನಂತರ ಮುಂದೆ ನೋಡೋದಾದ್ರೆ, ಅಲ್ಲು ಅರ್ಜುನ್ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿರ್ತಾರೆ. ಅರೆಸ್ಟ್ ಮಾಡಿ ಕೋರ್ಟಿಗೆ ಹಾಜರು ಮಾಡ್ತಾರೆ. ಕೋರ್ಟ್ ಅವರಿಗೆ 14 ದಿನಗಳ ನ್ಯಾಯಾಂಗ ಬಂಧನದಲ್ಲಿ ಇಡ್ಲಿಕ್ಕೆ ಹೇಳ್ತತೆ. ಅದಾದ ಕೆಲವೇ ಕ್ಷಣಗಳಲ್ಲಿ ಅವರಿಗೆ ಬೇಲ್ ಸಿಗುತ್ತೆ. ಈಗ ಅಲ್ಲು ಅರ್ಜುನ್ ಅವರು ಜೈಲಿನಿಂದ ಹೊರ ಬಂದಿದ್ದಾರೆ, ಅವರಿಗೆ ಬೇಲ್ ಸಿಕ್ಕಿದೆ. ಈ ಪ್ರಕರಣದ ಹಿನ್ನೆಲೆ ಏನಪ್ಪಾ ಅಂದ್ರೆ, ಈ ಪ್ರಕರಣದ ಹಿನ್ನೆಲೆ ನೋಡೋದಂದ್ರೆ ಎಲ್ಲರಿಗೂ ಗೊತ್ತು. ಪುಷ್ಪ 2 ರಿಲೀಸ್ ಡೇ ದಿನ ಒಬ್ಬ ಮಹಿಳೆ ಸತ್ತೋಗಿರ್ತಾಳೆ. ಆ ಮಹಿಳೆ ಮತ್ತು ಒಂದು ಮಗು ಕೂಡ ಈಗ ಆಸ್ಪತ್ರೆಯಲ್ಲಿ ದಾಖಲಾಗಿದೆ. ಇನ್ನು ಮಗು ಚಿಂತಾಜನಕವಾಗಿದೆ ಅಂತಲೇ ಹೇಳ್ಬೋದು. ಯಾರೇ ಆಗಲಿ ಅಭಿಮಾನಿಗಳು ಬಾಸ್ನ ಬಾಸ್ ರೀತಿ ನೋಡಿ, ಬಟ್ ಅಷ್ಟೊಂದು ಹುಚ್ಚು ಅಭಿಮಾನ ಬೇಡ. ಫಸ್ಟ್ ದಿನ ಫಸ್ಟ್ ಶೋ ಹೋಗಿ, ಅದು ಗಂಡು ಮಕ್ಕಳಿಗೆ ಅದು ಎಲ್ಲ ಸೂಟೇಬಲ್ ಅನ್ಸುತ್ತೆ. ಹೆಣ್ಣು ಮಕ್ಳು ಇದೆಲ್ಲ ಮಾಡಬೇಡಿ, ಯಾಕಂದ್ರೆ ನಿಮಗೆ ಸುಂದರವಾದ ಕುಟುಂಬ ಇರುತ್ತೆ, ಮಕ್ಳು ಇರ್ತಾರೆ, ಇದನ್ನೆಲ್ಲ ನೀವು ನೋಡ್ಬೇಕಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಥರ ಪ್ರಾಬ್ಲಮ್ ಆದರೆ ನಿಮಗೆ ಒಂದು 25 ಲಕ್ಷ ಅವರು ಅನೌನ್ಸ್ ಮಾಡಿದ್ರು ಅಲ್ಲು ಅರ್ಜುನ್ ಸರ್ ಅವರು ಅಷ್ಟೇ. ಬಟ್ ದುಡ್ಡು ಎಷ್ಟೇ ಇರುತ್ತೆ, ಬಟ್ ಜೀವನ ಒಂದೇ ಸರಿ ತಾನೇ ಸಿಗೋದು. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಜೀವನ ಮಾಡಿ. ಈ ಮಾಹಿತಿ ನಿಮಗೆಲ್ಲ ಅರ್ಥ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.